ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ನಮ್ಮ ಊರಿನಲ್ಲೇ ನಾವು ಕೆಲಸ ಮಾಡಬೇಕಾಗಿದೆ, ಬೇರೆ ಊರಿಗೆ ಹೋಗಿ ಕೆಲಸ ಮಾಡ್ಲಿಕ್ಕೆ ನಮ್ಗೆ ಆಗುದಿಲ್ಲ, ಆ ರೀತಿಯಾಗಿ ಏನಾದ್ರೂ ಕೆಲಸ ಇದ್ರೆ ಹೇಳ್ಕೊಡಿ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರು. ಹಂಗಾಗಿ ಇವತ್ತು ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಇವತ್ತು ಮನೆಯಲ್ಲೇ ಇದ್ಕೊಂಡು ಕೆಲಸ ಮಾಡುವಂತ ಸುವರ್ಣ ಅವಕಾಶ ಇವತ್ತು ಎಲ್ ಐ ಸಿ ಆಫೀಸ್ ಕಡೆಯಿಂದ ನಮ್ಗೆ ಸಿಗ್ತಾ ಇದೆ. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ತಿಂಗಳಿಗೆ ಎಷ್ಟು ಸಾವಿರ ಸಂಬಳ ನಮ್ಗೆ ಸಂಪೂರ್ಣವಾಗಿ ಬರುತ್ತೆ ಅನ್ನುವಂತ ಮಾಹಿತಿ ಜೊತೆಗೆ ಮನೆಯಲ್ಲಿ ಎಷ್ಟು ಜನ ಈ ಒಂದು ಕೆಲಸಕ್ಕೆ ಹೆಣ್ಣು ಮಕ್ಕಳು ಸೇರ್ಕೋಬಹುದು ಅನ್ನುವಂತ ವಿಧಾನವನ್ನ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಇದ್ದಾನೆ. ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಇವತ್ತು ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ನಿಮ್ಮ ಊರಿನಲ್ಲೇ ಕೂತ್ಕೊಂಡು ಕೆಲಸ ಮಾಡೋ ಮುಖಾಂತರ ಇವತ್ತು ಪ್ರತಿ ತಿಂಗಳು ನೀವೇನ್ ಮಾಡ್ಬೋದು, ಆ ಸ್ಯಾಲರಿಯನ್ನ ಸಂಪೂರ್ಣವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಅಂದ್ರೆ ವೇತನವನ್ನು ಕೂಡ ನೀವು ಸಂಪೂರ್ಣವಾಗಿ ಪಡೆಯಬಹುದು. ಎಷ್ಟು ವೇತನ ಇದ್ದಿರತ್ತೆ, ಏನೆಲ್ಲ ದಾಖಲೆಗಳಿದ್ದಿರತ್ತೆ, ನಾವು ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನ ನೋಡಿದಾಗ ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಮೇಲೆ ಇರುವಂತಹ ಒಂದು ಗೂಗಲ್ ಕ್ರೋಮ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ನಾವು ಏನನ್ನ ಸರ್ಚ್ ಮಾಡಬೇಕಾಗಿದೆಯಪ್ಪ ಅಂದ್ರೆ ಒಂದು ಹೊಸ ಟ್ಯಾಬ್ ಅನ್ನು ಓಪನ್ ಮಾಡಿಕೊಂಡು ಇಲ್ಲಿಂದ ಭೀಮಾ ಸಖಿ ಅಂತ ನೀವು ಸಂಪೂರ್ಣವಾಗಿ ಇಲ್ಲಿಂದ ಓಪನ್ ಮಾಡ್ಕೋಬಹುದು. ಓಕೆ, ಭೀಮಾ ಸಖಿ ಯೋಜನೆ ಕನ್ನಡ ಅಂತಾನು ಕೂಡ ಟೈಪ್ ಮಾಡಬಹುದು, ಅಥವಾ ಭೀಮಾ ಸಖಿ ಯೋಜನೆ ಅಂತಾನು ಕೂಡ ನೀವು ಟೈಪ್ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ನಮ್ಗೆ ಭೀಮಾ ಸಖಿ ಯೋಜನೆ, ಈ ಒಂದು ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ ಆಗಿರತ್ತೆ. ಇಲ್ಲಿ ಭೀಮಾ ಸಖಿ ಯೋಜನೆ ಎಂದರೆ ಭಾರತೀಯ ಒಂದು ಜೀವ ವಿಮಾ ನಿಗಮ ಎಲ್ ಐ ಸಿ ಮಹಿಳೆಯರನ್ನು ಎಲ್ ಐ ಸಿ ಏಜೆಂಟರಾಗಿ ನೇಮಕ ಮಾಡುವುದ ಮಾಡುವ ಕುರಿತು ಜೊತೆಗೆ ಅಲ್ಲಿ ಯಾವ ರೀತಿಯಾಗಿ ಕೆಲಸವನ್ನ ಮಾಡಬೇಕು, ತರಬೇತಿ ಮತ್ತು ಅವರಿಗೆ ಆದಾಯ ಗಳಿಸುವ ಮತ್ತು ವಿಮಾ ಜಾಗೃತಿ ಮೂಡಿಸಲು ಸಹಾಯ ಮಾಡುವ ಈ ಒಂದು ಉಪಕ್ರಮವಾಗಿದೆ ಅಂತೇಳಿ ಕೂಡ ನಾವು ನೋಡಬಹುದು. ಇದು ಮಹಿಳೆಯರಿಗೆ ಹಣಕಾಸು ಸಬಲೀಕರಣ ನೀಡುತ್ತದೆ ಮತ್ತು ಆಯ್ಕೆಯಾದವರಿಗೆ ಮೊದಲು ಮೂರು ವರ್ಷದವರೆಗೆ ಒಂದು ಕಾರ್ಯಕ್ಷಮತೆ ಆಧಾರದ ಮೇಲೆ ವಿಶೇಷ ಒಂದು ಸ್ಟೈಪಂಡ್ ಕೂಡ ಸಂಪೂರ್ಣವಾಗಿ ಅಲ್ಲಿ ಸಿಗುತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಈ ಒಂದು ಯೋಜನೆ ಒಂದು ಮುಖ್ಯ ಉದ್ದೇಶವನ್ನ ನಾವು ನೋಡಿದಾಗ ಮಹಿಳೆಯರಿಗೆ ಎಲ್ ಐ ಸಿ ಏಜೆಂಟ್ಗಳಾಗಿ ತರಬೇತಿ ನೀಡುವ ಮೂಲಕ ಓಕೆ ಒಂದು ಸ್ವಾವಲಂಬಿಯಾಗಿ ಮತ್ತು ಆರ್ಥಿಕ ಸಬಲೀಕರಣಗೊಳಿಸುವ ಒಂದು ಉತ್ತೇಜನೆಯಿಂದ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ಒಂದು ಯೋಜನೆಯನ್ನ ಸಂಪೂರ್ಣವಾಗಿ ಜಾರಿಗೆ ತಂದಿರುವಂತದ್ದು. ಜೊತೆಗೆ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಆದಾಯ ಏನಿರಬೇಕಪ್ಪ ಅಂದ್ರೆ ಅರ್ಹ ಮಹಿಳೆಯರು ಕಮಿಷನ್ ಮತ್ತು ಆ ಮೊದಲು ಮೂರು ವರ್ಷದವರೆಗೆ ಆಕರ್ಷಕ ಒಂದು ಸ್ಟೈಪಂಡ್ ಗಳಿಸಲು ಮೊದಲ ವರ್ಷಕ್ಕೆ ತಿಂಗಳಿಗೆ ಸುಮಾರು ಏಳು ಸಾವಿರ ರೂಪಾಯಿ ಸಂಬಳವನ್ನ ನಾವು ಸಂಪೂರ್ಣವಾಗಿ ಪಡೆಯಲಿಕ್ಕೆ ಅವಕಾಶ ಇದ್ದಿರತ್ತೆ. ಎಷ್ಟರವರೆಗೂ? ಮೂರು ವರ್ಷದವರೆಗೆ ನಿಮ್ಗೆ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಸಂಬಳವನ್ನ ನಾವು ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಅರ್ಹತೆ ಏನಿರತ್ತಪ್ಪ ಅಂದ್ರೆ ಅರ್ಜಿ ಸಲ್ಲಿಸುವಾಗ ಕನಿಷ್ಠ ಹದಿನೆಂಟು ವರ್ಷದಿಂದ ನಿಮ್ಮ ಮನೆಯಲ್ಲಿರುವಂತಹ ಮಹಿಳೆಯರಾಗಿರ್ಬೋದು ಅಥವಾ ಯುವತಿಯರಾಗಿರ್ಬೋದು ಅವರಿಗೆ ಹದಿನೆಂಟು ವರ್ಷ ಪೂರ್ತಿ ಆಗಿರಬೇಕು. ಹದಿನೆಂಟು ವರ್ಷ ಆಗಿರ್ ಆಗಿರುವಂತವರು ಕನಿಷ್ಠ ಎಪ್ಪತ್ತು ವರ್ಷದ ಒಳಗಿರುವಂತವರು ಇದಕ್ಕೆ ಸಂಪೂರ್ಣವಾಗಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಯಾವಾಗ? ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಿರುವಂತವ್ರು ಇದಕ್ಕೆ ಅರ್ಜಿಯನ್ನು ಸಂಪೂರ್ಣವಾಗಿ ಸಲ್ಲಿಸುವುದು. ನೇರ ನೇಮಕಾತಿ ಇದ್ದಿರತ್ತೆ, ಯಾವುದೇ ಪರೀಕ್ಷೆಗಳು ಕೂಡ ಸಂಪೂರ್ಣವಾಗಿ ಇದಕ್ಕೆ ಇರುವುದಿಲ್ಲ. ಗೊತ್ತಾಗತ್ತೆ? ಜಸ್ಟ್ ನೀವು ಹತ್ತನೇ ತರಗತಿ ಪಾಸ್ ಆಗಿರ್ಬೋದು ಅಥವಾ ಹತ್ತನೇ ತರಗತಿ ಫೇಲ್ ಆದ್ರೂ ಕೂಡ ನಿಮ್ಗೆ ನಾಲೆಜ್ ಇತ್ತು ಅಂದ್ರೆ ಸಾಕು. ಯಾಕಂದ್ರೆ ಬೇರೆ ಜನರ ಜೊತೆ ಮಾತಾಡುವಂತ ಒಂದು ಕೌಶಲ್ಯ ಇರಬೇಕು. ಜೊತೆಗೆ ಈ ಒಂದು ಯೋಜನೆ ಅಡಿಯಲ್ಲಿ ಅಲ್ಲಿ ಏನೆಲ್ಲ ಕೆಲಸವನ್ನ ಕೊಡ್ತಾರೆ ಆ ಒಂದು ಮಾಡುವಂತ ಕಲೆ ಹೊಂದಿರಬೇಕಾಗತ್ತೆ. ಸಂಪೂರ್ಣವಾಗಿ ನೀವೇನ್ ಮಾಡಬಹುದು, ನೇಮಕಾತಿಯಾಗಿ ನಿಮ್ಮ ಊರಿನಲ್ಲೇ ಕೆಲಸವನ್ನ ಸಂಪೂರ್ಣವಾಗಿ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅಂದ್ರೆ ಇದಕ್ಕೆ ವರ್ಕ್ ಫ್ರಮ್ ಹೋಮ್ ಅಂತಾನು ಕೂಡ ನಾವು ಕರಿತೀವಿ. ಹಂಗಾಗಿ ಅಂದ್ರೆ ಮನೆಯಲ್ಲಿ ಇದ್ಕೊಂಡು ಕೆಲಸ ಮಾಡುವಂತ ಸುವರ್ಣ ಅವಕಾಶ. ಯಾಕಂದ್ರೆ ಮಹಿಳೆಯರಿಗೆ ಮತ್ತೆ ಇದರ ಜೊತೆಗೆ ಇದಕ್ಕೆ ಅರ್ಜಿಯನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ಈ ಒಂದು ವಯಸ್ಸಿನ ಆಧಾರದ ಮೇಲೆ ನೀವು ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಬಹುದು. ಗೊತ್ತಾಗತ್ತಾ? ಈಗಾಗಲೇ ಸಪೋಸ್ ನೀವು ಎಲ್ ಐ ಸಿ ಆಫೀಸಲ್ಲಿ ನೀವು ಏನಾದ್ರೂ ಕೆಲಸವನ್ನ ಮಾಡ್ತಾ ಇದ್ರೆ, ನಿಮ್ಮ ಮನೆಯಲ್ಲಿ ಏನಾದ್ರೂ ಎಲ್ ಐ ಸಿ ಅಲ್ಲಿ ಕೆಲಸ ಮಾಡಿ ಮನೆಯಲ್ಲಿ ಇದ್ದಾರೆ ಅಂದ್ರೆ ಅವರಿಗೆ ಈ ಒಂದು ಕೆಲಸ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಜೊತೆಗೆ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಯೋಜನೆ ಕುರಿತು ನಮ್ಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ ಸರ್, ಇನ್ನೂ ಮಾಹಿತಿ ಬೇಕಾಗಿದೆ ಅಂದ್ರೆ ಹತ್ತಿರದಲ್ಲಿರುವಂತಹ ಅಥವಾ ನಿಮ್ಮ ಊರಿನಲ್ಲಿ ಅಥವಾ ನಿಮ್ಮ ಜಿಲ್ಲೆ ತಾಲೂಕಿನಲ್ಲಿರುವಂತಹ ಒಂದು ಎಲ್ ಐ ಸಿ ಆಫೀಸ್ಗೆ ಭೇಟಿ ಕೊಟ್ಟು ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ಮಾಹಿತಿಯನ್ನ ಪಡೆದುಕೊಂಡು ನೀವೇನ್ ಮಾಡಬಹುದು, ಆ ಒಂದು ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಸುವ ಮುಖಾಂತರ ನೇರ ನೇಮಕಾತಿ ಹೊಂದಿ ನೀವು ಪ್ರತಿ ತಿಂಗಳು ಮನೆಯಲ್ಲೇ ಕೂತ್ಕೊಂಡು ಏನ್ ಮಾಡಬಹುದು, ಆ ಇವತ್ತು ಭೀಮಾ ಸಖಿ ಯೋಜನೆ ಅಡಿಯಲ್ಲಿ ಭಾರತೀಯ ಜೀವ ವಿಮಾ ಒಂದು ನಿಗಮದಲ್ಲಿ ನೇಮಕಾತಿಯನ್ನಾಗಿ ನೀವೇನ್ ಮಾಡಬಹುದು, ಮಹಿಳೆಯರಿಗೆ ಮಾತ್ರ ಅವಕಾಶ ಇದ್ದಿರತ್ತೆ. ಇದಕ್ಕೆ ಅರ್ಜಿಯನ್ನ ಸಲ್ಲಿಸಿ ನೀವೇನ್ ಮಾಡಬಹುದು ಅಂದ್ರೆ ನೇಮಕಾತಿಯನ್ನ ಆಗ್ಬೋದು. ಜೊತೆಗೆ ಇವತ್ತು ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಸರ್ ಅಂದ್ರೆ ಇಲ್ಲಿಂದ ನೀವು ಭೀಮಾ ಸಖಿ ಯೋಜನೆ ಆನ್ಲೈನ್ ಅಂತಾನು ಕೂಡ ಟೈಪ್ ಮಾಡಬಹುದು. ಓಕೆ, ಅವಾಗ ನಾವೇನ್ ಮಾಡ್ಬೋದು ಅಂದ್ರೆ ಇಲ್ಲಿಂದ ಭೀಮಾ ಸಖಿ ಅಂತ ಬಂದಿರತ್ತೆ. ಅವಾಗ ನಾವೇನ್ ಮಾಡ್ಬೇಕು, ಭೀಮಾ ಸಖಿ ಆನ್ಲೈನ್ ಅರ್ಜಿ ಅಂತ ಅಷ್ಟೇ ಟೈಪ್ ಮಾಡ್ಕೋಬಹುದು. ಆನ್ಲೈನ್ ಅಪ್ಲಿಕೇಶನ್ ಅಥವಾ ಆನ್ಲೈನ್ ರಿಜಿಸ್ಟ್ರೇಷನ್ ಅಥವಾ ಆನ್ಲೈನ್ ಅಪ್ಲೈ, ಆನ್ಲೈನ್ ರಿಜಿಸ್ಟ್ರೇಷನ್ ಬೇಕಾ ತಗೋರಿ ಇದರಲ್ಲಿ. ಅವಾಗ ನಾವೇನ್ ಮಾಡ್ಬೋದು, ಆನ್ಲೈನ್ ಅಪ್ಲಿಕೇಶನ್ ಅಂತ ನಾನು ಸಂಪೂರ್ಣವಾಗಿ ತಗೋತೇನೆ. ಅವಾಗ ಇಲ್ಲಿಂದ Life Insurance Corporation of India ಅಂತ ಸಂಪೂರ್ಣವಾಗಿ ಒಂದು ಸರ್ಕಾರದ ಒಂದು ವೆಬ್ಸೈಟ್ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇದರ ಒಳಗಡೆ ನಮಗೆ ನೇಮಕಾತಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು, ಉದ್ಯೋಗ ಪಡೆಯಲಿಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು, ಭೀಮಾ ಸಖಿಯರಾಗಿ ಕೆಲಸವನ್ನ ಮಾಡ್ಲಿಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಕೆಳಗಡೆ ನೋಡಬಹುದು ಎಲ್ ಐ ಸಿಯ ಭೀಮಾ ಸಖಿ ಒಂದು ಸ್ಕೀಮ್ ಸಂಪೂರ್ಣವಾಗಿದ್ದಿರತ್ತೆ. ಈ ಒಂದು ಯೋಜನೆ ಅಡಿಯಲ್ಲಿ ನೀವೇನ್ ಮಾಡಬಹುದು ಅಂದ್ರೆ ಒಂದು ಸ್ಟೈಫಂಡ್ ಮೂಲಕ ಒಂದು ಮಹಿಳೆಯರಿಗೆ ವೇತನ ಸಿಗತ್ತೆ. ಪ್ರತ್ಯೇಕವಾಗಿ ಮೂರು ವರ್ಷದವರೆಗೆ ಒಂದು ಈ ಒಂದು ಕೆಲಸದ ಒಂದು ಸ್ಟೈಫಂಡ್ ಅನ್ನ ನೀವು ಸಂಪೂರ್ಣವಾಗಿ ತಗೋಬಹುದು. ಮೂರು ವರ್ಷ ಯಾಕೆ ಹೇಳ್ತಾರೆ ಅಂದ್ರೆ ನಿಮ್ಗೆ ಒಂದು ಟ್ರೈನಿಂಗ್ ಒಂದು ಪೀರಿಯಡ್ ಇದ್ದಿರತ್ತೆ. ಅದಾದ ನಂತರ ನೀವೇನ್ ಮಾಡ್ಬೋದು, ನೇಮಕಾತಿ ಹೊಂದಿ ಆಲ್ರೆಡಿ ನಿಮ್ಗೆ ಒಂದು ನಾಲೆಜ್ ಬಂದಿರತ್ತೆ. ನೀವು ಎಲ್ ಐ ಸಿ ಒಂದು ಆಫೀಸ್ ಒಳಗಡೆ ನೀವು ಕೆಲಸವನ್ನ ಮಾಡ್ಲಿಕ್ಕೆ ಅರ್ಹತೆಯನ್ನ ಹೊಂದಿರ್ತೀರಾ, ಅಂದ್ರೆ ಏಜೆಂಟ್ ಆಗಿ ನೀವು ಹೊರ ಹೊಮ್ಮಿರ್ತೀರಿ. ಅವಾಗ ಸಾಕಷ್ಟು ಜನ ನೀವು L I C L I C ಅಲ್ಲಿ ಕೆಲಸವನ್ನ ಮಾಡಿರುವಂತ ನಾಲೆಜ್ ಕೂಡ ನಿಮ್ಗೆ ಬಂದಿರತ್ತೆ.
ಹೌದಾ? ಅವಾಗ ನಾನೇನ್ ಮಾಡ್ತೀನಿ, ಇಲ್ಲಿಂದ ಇದರ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಮಾಡಿದ ನಂತರ ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇದನ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡ್ಕೋತಾ ಇದ್ದೇನೆ. ಓಕೆ, ನಿಮ್ಗೂ ಕೂಡ ಓದ್ಲಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನೋಡ್ತಾ ಇದ್ದೀನಿ. ಟ್ರೈ ಅಗೇನ್ ಮೇಲೆ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಕನ್ನಡದಲ್ಲಿ ಬಾರಪ್ಪ ತಂದೆ ಅಂತ ನೋಡ್ತಾ ಇದ್ದೀನಿ. ಯಾಕಂದ್ರೆ ಈ ಒಂದು ಪೇಜ್ ಸಂಪೂರ್ಣವಾಗಿ ಕನ್ನಡದಲ್ಲಿ ಬಂತು ಅಂದ್ರೆ ನಿಮ್ಗೂ ಕೂಡ ನೋಡ್ಲಿಕ್ಕೆ ಅಥವಾ ಓದ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿ ಸಂಪೂರ್ಣವಾಗಿ ನಾನು ಹೇಳಿರುವಂತ ಆಗ್ಲೇನ್ ಹೇಳಿದ್ದೆ, ಎಲ್ ಐ ಸಿ ಬಿಮಾ ಸಖಿ ಯೋಜನೆ ಅಂತ ಹೇಳ್ತೀವಿ. ಈ ಒಂದು ಯೋಜನೆ ಮಹಿಳೆಯರಿಗೆ ಮಾತ್ರ ಇದ್ದಿರತ್ತೆ. ಮೂರು ವರ್ಷದವರೆಗೆ ನೀವೇನ್ ಮಾಡ್ಬೋದು, ಇವತ್ತು ಭಾರತೀಯ ಜೀವ ವಿಮಾ ನಿಗಮ ಎಲ್ ಐ ಸಿಯಲ್ಲಿ ಈ ಒಂದು ನೇಮಕಾತಿಯನ್ನು ಹೊಂದಿ ನೀವೇನ್ ಮಾಡ್ಬೋದು, ನಿಮ್ಮ ಊರಿನಲ್ಲಿ ಕೆಲಸ ಮಾಡೋ ಮುಖಾಂತರ ಇವತ್ತು ಹದಿನೆಂಟು ವರ್ಷದಿಂದ ಎಪ್ಪತ್ತು ವರ್ಷದ ಒಳಗಿರುವಂತವರು ಅರ್ಜಿಯನ್ನು ಸಲ್ಲಿಸಿ ಕೇವಲ ಹತ್ತನೇ ತರಗತಿ ಉತ್ತೀರ್ಣರಾದವರಿಗೆ ಅವಕಾಶ ಇದ್ದಿರತ್ತೆ. ಈ ಒಂದು ಯೋಜನೆ ಅಡಿಯಲ್ಲಿ ಮೂರು ವರ್ಷದವರೆಗೆ ನೀವು ಏಳು ಸಾವಿರ ರೂಪಾಯಿ ವೇತನವನ್ನ ಸಂಪೂರ್ಣವಾಗಿ ಪಡೆಯಲಿಕ್ಕೆ ಅರ್ಹತೆಯನ್ನ ಹೊಂದಿರ್ತೀರಿ. ಇಲ್ಲಿ ಒಂದು ಲೆವೆಲ್ ಸಂಖ್ಯೆ ಕೂಡ ನಿಮಗೆ ಸಂಪೂರ್ಣವಾಗಿ ಮೊದಲ ವರ್ಷದ ಒಂದು ಆಯೋಗ ಬೋನಸ್ ಸಂಪೂರ್ಣವಾಗಿ ಆಯೋಗ ಹೊರ ಹೊರತುಪಡಿಸಿ ಈ ಒಂದು ಅಮೌಂಟ್ ಕೂಡ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಜೊತೆಗೆ ಪಾವತಿಸಬೇಕಾದ ಒಂದು ಸ್ಟೈಫಂಡ್ ಕೂಡ ಸಂಪೂರ್ಣವಾಗಿ ತಿಂಗಳಿಗೆ ಪಾವತಿಸಬೇಕಾದ ಒಂದು ಸ್ಟೈಫಂಡ್ ಕೂಡ ಮೊದಲು ವರ್ಷ ಎಷ್ಟು ಕೊಡ್ತಾರೆ, ಏಳು ಸಾವಿರ ರೂಪಾಯಿ ಸಿಗುತ್ತೆ. ಎರಡನೇ ವರ್ಷ ಆರು ಸಾವಿರ ರೂಪಾಯಿ, ಅಂದ್ರೆ ಅರವತ್ತೈದು ಪರ್ಸೆಂಟ್ ಸ್ವಲ್ಪ ಸ್ಟೈಫಂಡ್ ಕಡಿಮೆ ಆಗಿರುತ್ತೆ. ಜೊತೆಗೆ ಮೂರನೇ ವರ್ಷ ಐದು ಸಾವಿರ ರೂಪಾಯಿ ಕೊಡ್ತಾರೆ. ಎಲ್ಲವನ್ನು ಕೂಡ ಸೇರಿ ನಿಮ್ಗೆ ಅಮೌಂಟ್ ಪ್ರತಿ ತಿಂಗಳು ಕೂಡ ನಿಮ್ಮ ಒಂದು ಆ ಬ್ಯಾಂಕ್ ಖಾತೆಗೆ ನೇರವಾಗಿ ನೀವೇನ್ ಮಾಡಬಹುದು, ಜಮಾವನ್ನ ಸಂಪೂರ್ಣವಾಗಿ ಪಡೆಯಲಿಕ್ಕೆ ಅವಕಾಶ ಇದ್ದಿರತ್ತೆ. ಅಂದ್ರೆ ನೇಮಕಾತಿ ಹೊಂದಿದ ಮೇಲೆ ನೀವೇನ್ ಮಾಡಬಹುದು, ಈ ಒಂದು ಜಾಬ್ ಅನ್ನ ನೀವು ಸಂಪೂರ್ಣವಾಗಿ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿ ಸಂಪೂರ್ಣವಾಗಿ ಈ ಒಂದು ಕೆಲಸವನ್ನ ಯಾರೆಲ್ಲ ಮಾಡಬಹುದು, ಸಂಗಾತಿ, ದತ್ತು ಪಡೆದ ಮತ್ತು ಮಲಮಕ್ಕಳಾಗಿರ್ಬೋದು, ಪೋಷಕರು, ಸಹೋದರಿಯರು ಸಹೋದರಿಯರು ಮತ್ತು ನಿಕಟ ಸಂಬಂಧಿಗಳು ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ವಯಸ್ಸಿನ ಪುರಾವೆ ದೃಢೀಕರಣ ಪತ್ರ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಶೈಕ್ಷಣಿಕ ವಿದ್ಯಾರ್ಥಿ ಪ್ರಮಾಣ ಪತ್ರ ಆಗಿರ್ಬೋದು. ಜೊತೆಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಒದಗಿಸಲಾದ ಮಾಹಿತಿ ಪೂರ್ಣವಾಗಿ ಸಂಪೂರ್ಣವಾಗಿ ಓದ್ಕೊಂಡು ಇಲ್ಲಿ ಭೀಮಾ ಸಖಿ ಒಂದು ಯೋಜನೆಗೆ ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ. ಸರ್, ನಾನು ಕೂಡ ಈ ಒಂದು ಕೆಲಸಕ್ಕೆ ಸೇರ್ಕೋಬೇಕಾಗಿತ್ತು ಅಂದ್ರೆ ಈ ಒಂದು ಪೇಜ್ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡಿದ್ರೆ ಇದರ ಮೇಲೆ ಓಕೆ ಅನ್ನ ಮಾಡ್ಕೊಂಡು ನೀವೇನ್ ಮಾಡ್ಬೋದಪ್ಪ ಅಂದ್ರೆ ಇವತ್ತು ಈ ಒಂದು ಯೋಜನೆ ಅಡಿಯಲ್ಲಿ ನೀವು ನೇಮಕಾತಿಯನ್ನ ಹೊಂದಿ ನಿಮ್ಮ ಊರಿನಲ್ಲೇ ನೀವೇನ್ ಮಾಡ್ಬೋದು, ಕೆಲಸವನ್ನ ಮಾಡಬಹುದು. ಇದರ ಹೆಚ್ಚಿನ ಮಾಹಿತಿಗಾಗಿ ನೀವು ಎಲ್ ಐ ಸಿ ಆಫೀಸ್ಗೆ ಭೇಟಿ ಕೊಟ್ಟು ನೀವೇನ್ ಮಾಡ್ಬೋದು, ಮಾಹಿತಿಯನ್ನ ಪಡೆದುಕೊಂಡು ಈ ಒಂದು ಫಾರ್ಮ್ ಅನ್ನ ನೀವು ಸಂಪೂರ್ಣವಾಗಿ ಭರ್ತಿ ಮಾಡಬೇಕಾಗತ್ತೆ. ನಿಮ್ಮ ಹೆಸರಾಗಿರ್ಬೋದು, ಹೆಣ್ಣು, ಭಾರತೀಯ ಅಂತ ಬಂದಿರತ್ತೆ. ನಿಮ್ಮ ಜನ್ಮ ದಿನಾಂಕವನ್ನ ಹಾಕ್ಬೇಕಾಗತ್ತೆ, ಮೊಬೈಲ್ ನಂಬರ್ ಹಾಕ್ಬೇಕಾಗತ್ತೆ, ಇಮೇಲ್ I ಡಿಯನ್ನ ಹಾಕ್ಬೇಕಾಗತ್ತೆ. ಜೊತೆಗೆ ಇಲ್ಲಿಂದ ವಿಳಾಸವನ್ನ ಸಂಪೂರ್ಣವಾಗಿ ಹಾಕ್ಬೇಕಾಗತ್ತೆ, ಪಿನ್ ಕೋಡ್ ಹಾಕ್ಬೇಕಾಗತ್ತೆ. ಜೊತೆಗೆ ಕ್ಯಾಪ್ಟನ್ ನಮೂದಿಸಿ ಅಂತ ಬಂದಿರತ್ತೆ, ಇದನ್ನು ಕೂಡ ನೀವು ಸಂಪೂರ್ಣವಾಗಿ ಹಾಕಿದ್ಮೇಲೆ ಮುಂದೆ ಅಂತ ಬಂದಿರತ್ತೆ. ಇದನ್ನು ಕಂಪ್ಲೀಟ್ ಆಗಿ ಹಾಕಿ ನಿಮ್ಮ ಊರು ಮತ್ತೆ ನಿಮ್ಮ ಜಿಲ್ಲೆ ಅನ್ನುವಂತ ಒಂದು ಆಪ್ಷನ್ಸ್ ಕೂಡ ಸಂಪೂರ್ಣವಾಗಿ ಬರುತ್ತೆ. ನಿಮ್ಮ ನಿಯರೆಸ್ಟ್ ಇರುವಂತ ಒಂದು ಎಲ್ ಐ ಸಿ ಆಫೀಸ್ ಒಂದು ಕೇಂದ್ರದ ಒಂದು ಆಫೀಸ್ ಅಂದ್ರೆ ಸೆಂಟ್ರಲ್ ಒಂದು ಆಫೀಸ್ ಇರುತ್ತೆ ಜಿಲ್ಲಾವಾರು, ಆ ಆಫೀಸ್ಗೆ ನೀವೇನ್ ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ತಾಲೂಕು ಅಥವಾ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಎಲ್ ಐ ಸಿ ಆಫೀಸ್ಗೆ ಭೇಟಿ ಕೊಟ್ಟು, ಸರ್ ನಾನು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದೇನೆ, ನನಗೆ ನೇಮಕಾತಿ ಮಾಡಿ ಅಂದ್ರೆ ಅವರು ನೇಮಕಾತಿಯನ್ನ ಮಾಡಿ ನಿಮಗೆ ಸಂಪೂರ್ಣವಾಗಿ ಕೆಲಸವನ್ನ ಕೊಡ್ತಾರೆ. ನೀವು ಕೂಡ ಮನೆಯಲ್ಲೇ ಕೂತ್ಕೊಂಡು ಯಾರೆಲ್ಲ ಇವತ್ತು ಕೆಲಸವನ್ನ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀರೋ ದಯವಿಟ್ಟು ಈ ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಅಡಿಯಲ್ಲಿ ನೀವೇನ್ ಮಾಡ್ಬೋದು, ಕೆಲಸಕ್ಕೆ ಸೇರ್ಕೊಂಡು ಇವತ್ತು ಭೀಮಾ ಸಖಿಯರಾಗಿ ಕೆಲಸ ಮಾಡೋ ಮುಖಾಂತರ ನೀವು ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಹಣವನ್ನ ಸಂಪೂರ್ಣವಾಗಿ ಪಡೆಯಲಿಕ್ಕೆ ಅವಕಾಶ ಇದ್ದಿರತ್ತೆ. ವೇತನವನ್ನ ನೀವು ಸಂಪೂರ್ಣವಾಗಿ ಪಡೆಯಬಹುದು. ದಯವಿಟ್ಟು ಈ ಒಂದು ವಿಡಿಯೋ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಸಂಬಂಧಿಕರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿದ್ರೆ ಮನೆಯಲ್ಲಿ ಕೂತ್ಕೊಂಡು ಎಲ್ಲ ಹೆಣ್ಣು ಮಕ್ಕಳಿಗೆ ಕೆಲಸ ಸಿಗತ್ತೆ. ಸ್ವಲ್ಪ ಪ್ರಯತ್ನ ಮಾಡಿ ಜಾಬ್ ಅನ್ನ ನೀವು ಪಡೆದುಕೊಂಡು ಏನ್ ಮಾಡ್ಬೋದು, ಆ ಈ ಒಂದು ವೃತ್ತಿ ಜೀವನವನ್ನ ಆರಂಭಿಸಿ ನೀವು ನಿಮ್ಮ ಊರಿನಲ್ಲೇ ಕೆಲಸ ಮಾಡೋ ಮುಖಾಂತರ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಒಂದು ಆ ಒಂದು ವೇತನವನ್ನ ನೀವು ಸಂಪೂರ್ಣವಾಗಿ ಪಡೆಯಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿತ್ತು ಅಂದ್ರೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬಾರ್ದು. ಜೊತೆಗೆ ಇದರ ಒಂದು ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂದ್ರೆ ದಯವಿಟ್ಟು ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಅದು ಕೆಂಪು ಅಕ್ಷರಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ನಿಮ್ಮ ಫೋನ್ ಮೇಲೆ ಅಥವಾ ನಿಮ್ಮ ಮೊಬೈಲ್ ಒಂದು ಸ್ಕ್ರೀನ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೇಲೆ ಕೂತ್ಕೊಂಡು ನಾನ್ ಮಾಡುವಂತ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿಯನ್ನ ಸಂಪೂರ್ಣವಾಗಿ ನೋಡಿ ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ಈ ಒಂದು ಅಪ್ಲಿಕೇಶನ್ ಸಂಪೂರ್ಣವಾಗಿ ಕನ್ನಡದಲ್ಲೇ ಇರುತ್ತೆ. ಸಮಾಗಲಿಂದ ಎಲ್ಲರೂ ಕೂಡ ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಯಾರಾದ್ರೂ ಭರ್ತಿ ಮಾಡಬಹುದು. ನಿಮ್ಮ ಹೆಸರನ್ನ ಟೈಪ್ ಮಾಡ್ಕೋಬಹುದು. ಇಲ್ಲಿಂದ ಸಂಪೂರ್ಣವಾಗಿ ನಿಮ್ಮ ಹೆಸರಾಗಿರ್ಬೋದು. ಈ ರೀತಿಯಾಗಿ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ಟೈಪ್ ಮಾಡ್ತಾ ಹೋದ್ರೆ ಸಂಪೂರ್ಣವಾಗಿ ಈ ಒಂದು ಯೋಜನೆಗೆ ನೀವು ಅರ್ಹತೆಯನ್ನ ಪಡ್ಕೊಂಡಿದ್ದೀರಿ. ದಯವಿಟ್ಟು ಈ ರೀತಿಯಾಗಿ ಹಲವಾರು ವಿಡಿಯೋಸ್ಗಳನ್ನು ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಿರ್ತೇನೆ. ಎಲ್ಲವನ್ನು ಕೂಡ ನೋಡಿ ಕಂಪ್ಯೂಟರ್ ಶಿಕ್ಷಣವನ್ನ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಕಲಿತಾರೆ ವೀಕ್ಷಕರ. ಈ ರೀತಿಯಾಗಿ ಸಂಪೂರ್ಣವಾಗಿ ಭರ್ತಿಯನ್ನ ಮಾಡಿ ನಿಮ್ಮ ವಯಸ್ಸಾಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಹುಟ್ಟಿದ ಜನ್ಮ ದಿನಾಂಕವನ್ನು ಹಾಕಬೇಕಾಗತ್ತೆ. ಎಲ್ಲವನ್ನು ಕೂಡ ಹಾಕಿ ಸಂಪೂರ್ಣವಾಗಿ ನೀವೇನ್ ಮಾಡ್ಬೋದು, ಈ ಒಂದು ಫಾರ್ಮ್ ಅನ್ನ ಭರ್ತಿ ಮಾಡಿದ್ರೆ ನೀವು ಸಂಪೂರ್ಣವಾಗಿ ಅರ್ಜಿಯನ್ನ ಸಲ್ಲಿಸಿರುವಂತಹ ಅಕ್ನಾಲಜ್ಮೆಂಟ್ ಪ್ರತಿಯನ್ನ ಡೌನ್ಲೋಡ್ ಮಾಡಿಕೊಂಡು ಹತ್ತಿರದಲ್ಲಿರುವಂತಹ ಎಲ್ ಐ ಸಿ ಆಫೀಸ್ಗೆ ಭೇಟಿ ಕೊಟ್ಟು ಆ ಮಾಹಿತಿಯನ್ನು ಪಡೆದು ಅಥವಾ ಕಂಪ್ಯೂಟರ್ ಒಂದು ಸೆಂಟರ್ ಒಳಗೂ ಕೂಡ ಇದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಅಲ್ಲಿಂದನೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸ್ಕೋಬಹುದು. ಆಧಾರ್ ಕಾರ್ಡ್ ಮತ್ತೆ ಜೊತೆಗೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಇನ್ನಿತರ ದಾಖಲೆಗಳನ್ನ ತಗೊಂಡೋಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿತ್ತು ಅಂದ್ರೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.